Hi hello welcome back to my another vlog dear friends. ನಾನು ನನ್ನ ಮಗಳು ಬರ್ಡೇ ಆದ ನೆಕ್ಸ್ಟ್ ಡೇ ಇದನ್ನು ಮಾರ್ನಿಂಗು ಕ್ಯಾಪ್ಚರ್ ಮಾಡಿರೋದು. ಸೊ ಟಿಫನಿಂದ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಎಲ್ಲ ಮನೆಯಲ್ಲಿ ಎಲ್ಲರೂ ಬಂದಿದ್ದವರೆಲ್ಲ ಬರ್ಡೇ ಬಂದಿದ್ದವರೆಲ್ಲ ಹೋಗಿದ್ದರು. ನಾನು ಪಾಪು ಅವ್ರ ಪಾಪ ಡ್ಯೂಟಿಗೆ ಹೋಗಿದ್ರು ಮಾರ್ನಿಂಗ್ ಇದು. ಸೊ ಆ ದಿನ ನೆಕ್ಸ್ಟು ನೋಡಿ ಟೈಮನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ಟೈಮಿಂಗ್ಸಲ್ಲಿ ಕೋಲ್ಡ್ ಹೇಗಿತ್ತು ಅಂತ ಹೇಳಿದರೆ ತುಂಬ ಅಂದರೆ ತುಂಬ ವೆದರ್ ಚೇಂಜ್ ಇತ್ತು. ಸೊ ಮಾರ್ನಿಂಗು ಬೇಗ ಏನು ಹೇಳಿಲ್ಲ, ಸ್ವಲ್ಪ ಲೇಟಾಗಿ ಹೇಳಿದ್ವಿ. ಹಾಗಾಗಿ ಮನೆ ಸ್ವಲ್ಪ ಮಿಸ್ಸಿ ಮಿಸ್ಸಿ ಆಗಿತ್ತು. ಫಸ್ಟು ಟಿಫನನ್ನು ಮಾಡ್ಕೋತಾ ಇದ್ವಿ ನಾವು, ನಾನು ಪಾಪು ಇಬ್ಬರೇ ಇದ್ದಿದ್ದು. ಸೊ ನೋಡಿ ಹೊರ್ಗಡೆ ನಿಮಗೆ ವೆದರನ್ನು ತೋರಿಸ್ತೀನಿ. ತುಂಬ ಅಂದರೆ ತುಂಬ ಕೋಲ್ಡ್ ಅಂದರೆ ಕೋಲ್ಡ್ ಇತ್ತು. ಹೊರ್ಗಡೆ ಬರೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಕೋಲ್ಡ್ ಇತ್ತು. ನೋಡಿ ತುಂಬ ಹೆವಿ ಹಿಮ ಬೀಳ್ತಾನೇ ಇತ್ತು. ನಮ್ಮ ಪಾಪುದು ಬರ್ಡೇ ಆಗಿತ್ತಲ್ಲ, ಹಾಗಾಗಿ ಅಲ್ಲೇ ಬಲೂನ್ ಇತ್ತು. ಸೊ ನೆಕ್ಸ್ಟ್ ನೋಡಿ ನಮ್ಮ ಪಾಪು ಏನು ಹೇಳ್ತಾಳೆ ಅಂತ.
ಹಾಂ, ಬಿಚ್ಚಿಡ್ಲ ಪಾಪುದು? ಹಾಂ ಹೇಳಿ, ತೆಗಿಲ್ಲ. ಒಂದು ಸೆಕೆಂಡ್ ವೀಡಿಯೋ ಮಾಡ್ತಿದ್ದೀನಿ, ಒಂದು ಸೆಕೆಂಡ್ ಕೊಡಿ ಇಲ್ಲಿ ನೋಡಿ. ಹಾಂ, ತೆಗಿಲ್ಲ ಇದು ಬೇಡ, ಇದು ತೆಗಿಲ್ಲ. ಹಾಂ ಬೇಡ. ಇದು ಇದು ಕಿವಿದು ಪಾಪು, ಕಿವಿದು ಕಿವಿದು. ಹಾಂ ಬೇಡ, ಅದು ಬೇಕಾ? ಓಕೆ ಓಕೆ ಮಾಡಿ ಶಿದು. ಓಕೆ ಓಕೆ, ಹಾಂ ಓಕೆ ಓಕೆ ಡನ್ ಮಾಡಿ. ಓಕೆ ಹಾಂ ಓಕೆ ಹಾಂ ಮಾಡಿದೆ. ಓಕೆ ಓಕೆ ಡನ್ ಮಾಡಿ. ಹಾಂ ಅಮ್ಮು ರೈಟ್ ಹ್ಯಾಂಡಲ್ಲಿ ಮಾಡು. Right hand, yes very good. Okay done ಹೇಳಿ. Okay done, okay done ಇಲ್ಲಿ. Okay done. Okay Subbi, ಇವ್ರ ಹೆಸ್ರೇನು? ಇವ್ರ ಹೆಸ್ರೇನು ಪಾಪು? ಸುಬ್ಬಿ, ವೆರಿ ಗುಡ್ ಸುಬ್ಬಿ. ಯಾರ್ದು ಸುಬ್ಬಿ?
ಓಕೆ ನೆಕ್ ಓಕೆ ನೆಕ್ಸ್ಟ್ ನಾನು ನೋಡಿ ಇಲ್ಲಿ.
ಶ್ರೀದ್ಯಾ ಪಾಪುದ. ಓಕೆ ಚಿನ್ನು.
ಸೊ ನಾನು ಪಾಪುದು ಬರ್ಡೇದು ಡೆಕೋರೇಷನಿಗೆ ಬಂದಿದ್ರಲ್ಲ, ಅದನ್ನು ಕ್ಯಾಪ್ಚರನ್ನು ತೆಗೆದಿದ್ದೀನಿ ಕೆಲವೊಂದು. ಸೊ ಫುಲ್ ನನಗೆ ತೆಗಿಯೋಕ್ಕಾಗಿಲ್ಲ. ಸೊ ಅಲ್ಲಿ ಗ್ರೀನ್ ವಾಲ್ ಇಟ್ಟಿದ್ರು, ಇಲ್ಲಿ ಒಳಗಡೆ. ಸೊ ಬಲೂನನ್ನೆಲ್ಲ ಫುಲ್ಲು ಅವ್ರಿಗೆ ಯಾವ ರೀತಿ ಬೇಕೋ ಆ ಥರ ಸ್ಮಾಲು ಬಿಗ್ಗು ಆ ಥರ ಮಾಡ್ಕೋತಾಯಿದ್ರು. ಸೊ ಕೆಲವೊಂದು ಸುಮ್ಮನೆ ಹಾಗೆ ಕ್ಲಿಪ್ಪನ್ನ ತೊಗೊಂಡೆ, ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದರೆ ಮನ್ ನಮ್ಮ ಮನೇಲೇ ಎಲ್ಲದನ್ನು ಇಲ್ಲೇ ಅಡುಗೆ ಎಲ್ಲ ಮಾಡಿಸ್ತಾ ಇರೋದ್ರಿಂದ ಅವರೊಬ್ರು ಕೇಳ್ತಾಯಿದ್ರು, ಕೊಡಬೇಕಾಗ್ತಾಯಿತ್ತು. ಸೊ ಇನ್ನೊಬ್ರು ಯಾರೋ ಬರ್ತಾಯಿದ್ರು, ಮಾತಾಡಿಸ್ಬೇಕಾಗ್ತಾಯಿತ್ತು. ಹಾಗಾಗಿ ನನಗೆ ಫುಲ್ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಆ ಥರ ಮಾಡ್ಕೊಂಡಿದ್ವಿ. ಸೊ ಅಷ್ಟರಲ್ಲಿ ಟ್ಯೂಷನ್ ಮಕ್ಕಳು ಎಲ್ಲರೂ ತುಂಬ ಜನ ಬರೋ, ತುಂಬ ಖುಷಿಯಾಯಿತು. ಸೊ ನಾವು ಇಲ್ಲೇ ಕೂಡ ಅಡುಗೆ ಎಲ್ಲ ಮನೆಯಲ್ಲೇ ಕೂಡ ಮಾಡಿಸಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ನೋಡಿ. ಸೊ ಅದನ್ನು ಫುಲ್ ಡೀಟೇಲ್ ಮಾಡೋಕ್ಕಾಗಿಲ್ಲ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಸೊ ನೆಕ್ಸ್ಟ್ ನಾನು ಡೈರೆಕ್ಟು ಬರ್ಡೇ ಲಾಗನ್ನು ಸೊ ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀವಿ ನೋಡಿ. ಸೊ ಇಷ್ಟು. ಸೊ ಫೈನಲ್ ಈ ಥರ ಬಂದಿತ್ತು. ತುಂಬ ಜನ ಬಂದಿದ್ದರು friends, one ಫ ಒನ್ ಫಿಫ್ಟಿ ಮೆಂಬರ್ಸ್ ಅಂತೂ ಇದ್ದರು. ಸೊ ನೀವೇನಾದರೂ ಮನೆಯಲ್ಲೇ ಯಾವ ರೀತಿ ಒನ್ ಫಿಫ್ಟೀನ್ ಮೆಂಬರ್ಸಿಗೆ ಬರ್ಡೇನ ಸೆಲೆಬ್ರೇಷನ್ ಮಾಡೋದು ಸೊ ಕಡಿಮೆ ಬಜೆಟಲ್ಲಿ ಅಂತ ಕೇಳಿದ್ರೆ, ಸೊ ನಾನು ಯಾವ್ದ್ಯಾವ್ದು ಏನೇನು ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you for the watching.